ಇಪ್ಪತ್ತು ಇಪ್ಪತ್ನಾಲ್ಕು ಈ ವರ್ಷ ಬದುಕಿನಲ್ಲಿ ಬಹುಮುಖ್ಯ ಪಾತ್ರವನ್ನ ವಹಿಸಿದೆ. ಅನ್ಕೊಂಡಿದ್ದು ಒಂದಾದ್ರೆ ಆಗಿದ್ದು ನೂರಾರು. ಕಟ್ಕೊಂಡ ಕನಸುಗಳೇ ಬೇರೆ ಆದ್ರೆ ನನಸಾಗಿದ್ದು ಜೀವನಕ್ಕೆ ನಿಜವಾಗಿಯೂ ಬೇಕಾದಂತ ಎಷ್ಟೋ ಸಂಗತಿಗಳು. ವರ್ಷ ಶುರುವಾಗ್ಬೇಕಾದ್ರೆ ತುಂಬಾನೇ ಒಂಟಿತನ ಅನಿಸ್ತಿತ್ತು. ಹೋಗ್ತಾ ಹೋಗ್ತಾ ಗೊತ್ತಾಯ್ತು ಈ ಒಂಟಿತನನೇ ನನ್ನ ಶಕ್ತಿ ಅಂತ. ಜನವರಿ ಒಂದಷ್ಟು ಹೊಸ ಕನಸುಗಳನ್ನ ಕೊಟ್ರೆ ಫೆಬ್ರವರಿ ನನಸಾಗಿಸೋ ಹಾದಿಯನ್ನ ತೋರಿಸ್ತು. ಮಾರ್ಚ್ ಹೊಸ ಹೊಸ ಹುರುಪನ್ನ ಕೊಟ್ರೆ ಏಪ್ರಿಲ್ ಮತ್ತು May it's okay to take rest ಅನ್ನೋದನ್ನ ತಿಳಿಸ್ತು. ಜೂನ್ ಹೊಸ ಅವಕಾಶಗಳನ್ನ ಕೊಟ್ಟು July you can reset and restart as many times as you need ಅನ್ನೋ ಪಾಠವನ್ನ ಕಲಿಸ್ತು. ಆಗಸ್ಟ್ ಸಾಧ್ಯತೆಗಳ ಸಾಲನ್ನ ಬರೆದ್ರೆ ಸೆಪ್ಟೆಂಬರ್ ಎಲ್ಲವನ್ನೂ ಸಾಧಿಸಿ ಸಾಕಷ್ಟು ಸಂತಸವನ್ನ ಹೊತ್ತು ತಂದಿತ್ತು. ಅಕ್ಟೋಬರ್ ಬಾಳಿಗೆ ಆಸರೆಯಾದ್ರೆ ನವೆಂಬರ್ ನೈಜತೆಯನ್ನ ನೀಡಿತ್ತು. ಜನವರಿ ಕಟ್ಕೊಂಡಂತ ಕನಸುಗಳಿಗೆ ಕೊನೆಯ ತಿಂಗಳಾದ ಡಿಸೆಂಬರ್ ರಿಯಾಲಿಟಿ ಅನ್ನೋದೇನು ಅಂತ ಅರ್ಥ ಮಾಡಿಸಿತ್ತು. ಒಟ್ನಲ್ಲಿ ಈ ವರ್ಷ ಬದುಕಿಗೆ ಸಾಕಷ್ಟು ಪಾಠ ಕಲಿಸಿದೆ, ಆತ್ಮವಿಶ್ವಾಸ ಹೆಚ್ಚಿಸಿದೆ, ದೇವರ ಮೇಲಿನ ಭಕ್ತಿ ನಂಬಿಕೆ ಹೆಚ್ಚಿದೆ, ಬದುಕಿನ ಉದ್ದೇಶ, ಜೀವನದ ಗುರಿಯನ್ನ ಸಾಧಿಸೋಕೆ, ಸಾರ್ಥಕಪಡಿಸ್ಕೊಳ್ಳೋಕೆ ಸಾಕಷ್ಟು ಶಕ್ತಿಯನ್ನ ನೀಡಿದೆ. ಧನ್ಯವಾದ ಟ್ವೆಂಟಿ ಟ್ವೆಂಟಿ ಫೋರ್, ನಿನ್ನ ಈ ಪ್ರೀತಿಗೆ, ಅದನ್ನು ತೋರಿದ ರೀತಿಗೆ, ಕಲಿಸಿದ ಪಾಠಕ್ಕೆ, ನೀಡಿದ ಭರವಸೆಗಳಿಗೆ, ನೀನು ಕೊಟ್ಟ ಎಲ್ಲ ಖುಷಿಯ ಕ್ಷಣಗಳಿಗೆ ನಾನೆಂದಿಗೂ ಋಣಿಯಾಗಿರುವೆ.